ಭಾಗ್ಯವ ಕೊಟ್ಟು ಕಂಕಣ ಕೈಯ ಬಾರೆ ಕುಂಕುಮಾಂಕಿತೆ ಪಂಕಜ ಲೋಚನೆ ವೆಂಕಟರಮಣನ ವೆಂಕಟರಾಣಿ ಭಾಗ್ಯ lakshmi ಬಾರಮ್ಮ ನಮ್ಮಮ್ಮ ಸೌಭಾಗ್ಯ lakshmi ಬಾರಮ್ಮ.
ಎಲ್ಲರಿಗೂ ಶ್ರಾವಣ ಮಾಸ ಶುಕ್ರಗೌರಿ ವ್ರತದ ಶುಭಾಶಯಗಳು.
ಬಾರಮ್ಮ ಅಮ್ಮ ಬಾರಮ್ಮ ನಮ್ಮ ತಾಯಿಯ ಬಾರಮ್ಮ, ಅಮ್ಮ ಬಾರಮ್ಮ ನಮ್ಮ ದೇವಿ ಬಾರಮ್ಮ, ಈ ಸಿರಿಗೌರಿ ವರ.
ಬರೀ ಪುಟ್ಟಲಕ್ಷ್ಮಿ ಬಂತು ನಮ್ಮ ಮನೆಗೆ. ನಮಸ್ತೆ. ಇಲ್ಲಿ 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 ಇಲ್ಲಿ.
ಎಂತ ಅಂದ ಎಂತ ಚಂದ ಶಾರದಮ್ಮ.
ಎಲ್ಲರಿಗೂ ನಮಸ್ಕಾರ. Welcome to Rashmi Raj vlogs. ನನ್ನ kannada ಚಾನಲ್ಗೆ ಸ್ವಾಗತ. subscribe ಮಾಡಿ, ಈ kannadatiಗೆ ಸಪೋರ್ಟ್ ಮಾಡಿ. ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ನೋಡಿರ್ಬಹುದು ನೀವು, ಅಮೆರಿಕಾದಲ್ಲಿ ನಾವು ಶ್ರಾವಣ ಹಬ್ಬನ ಹೆಂಗೆ ಆಚರಿಸ್ತೀವಿ, ಎಲ್ಲೆಲ್ಲಿ ಹೋಗಿದ್ವಿ, ವರಮಹಾಲಕ್ಷ್ಮಿ ಎಲ್ಲ ಹೆಂಗೆ ಆಚರಿಸಿದ್ವಿ ನಾವು, ಹಬ್ಬದೂಟ ಹೆಂಗಿತ್ತು ನಮ್ಮದು, ತಾಂಬೂಲ, ನಮ್ದು ಅರಿಶಿಣ ಕುಂಕುಮ, ಯಾರೆಲ್ಲ ಬಂದಿದ್ರು ಅಂತ ಎಲ್ಲ ನಾನು ಪ್ರೀವಿಯಸ್ ಈ ಸರಿ ಕೊನೆ ಶ್ರಾವಣ lakshmi ಪೂಜೆ ಹೆಂಗೆ ಮಾಡಿದ್ವಿ ಅಂತ ನೋಡೋಣ ಬನ್ನಿರಿ.
ವ್ಲಾಗಲ್ಲಿ ಕವರ್ ಮಾಡಿದ್ದೀನಿ.
ಹಿಂದಿನ ದಿವಸನ ನಾನು ಬ್ಯಾಕ್ ಡ್ರಾಪ್ ಮತ್ತು ತೋರಣ ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ರೀ. ಈ ಸರಿ ನಮ್ಮ ಲಕ್ಷ್ಮವ್ಗೆ ಎಡಿ ನಾನು ಹೋಳ್ಗೆ ಮಾಡಿದ್ದೆ. ಹೋಳ್ಗೆ, ಬದ್ನಿಕಾಯಿ, ಚಪಾತಿ.
ಹಾ, ಆರೂವರೆ ಆತ.
ಬದ್ನಿಕಾಯಿ ಸ್ಪೆಷಲ್ ಆಗಿ ಮಾಡಿದ್ವಿ. ಈ ಸಲ ನನ್ನ ಫ್ರೆಂಡ್ ರೆಸಿಪಿ ಹೇಳಿದ್ರು, ಅವ್ರ ರೆಸಿಪಿ ಥರ ಬದ್ನಿಕಾಯಿ ಪಲ್ಯ ಮಾಡಿದ್ವಿ.
ಹಾ.
ಭಾಳ ಟೇಸ್ಟಿಯಾಗಿ ಬಂದಿತ್ತು ರೀ ಬದ್ನಿಕಾಯಿ ಪಲ್ಯ. ಮುಂಜಾನೆ ಈ ಕಡೆ ಎಡಿಗೆ ರೆಡಿ ಮಾಡ್ಕೊಡ್ತನ ನಾನು ಉಡಿ ತುಂಬುದು, lakshmi ಪೂಜೆಗೆ ರೆಡಿ ಮಾಡ್ಕೊಳ್ಳೋದು. ಈ ಸರಿ ನಾನು ಲಕ್ಷ್ಮಿಗೆ ಸೀರೆ ಉಡಿಸ್ಬೇಕಂತ ಅಂದ್ಕೊಂಡಿದ್ದೆ, ಅದು ಟೈಮ್ ಭಾಳ ತೊಗೋತದ. ಸೊ ಹಾಗೇನೆ ಎಲ್ಲನೂ ಪ್ಯಾರ್ಲಲ್ ಆಗಿ ಕೆಲಸ ಮಾಡ್ಕೊಳಕತ್ತಿದ್ದೆ ರೀ. ನಾನು ಉಡಿಗೆ ಎಲೆ, ಅಡಕಿ, ಉತ್ತತ್ತಿ ಮತ್ತು ಲಿಂಬೆ ಹಣ್ಣು, ಬಾಳೆಹಣ್ಣು, ಆಮೇಲೆ ಕಡ್ಲೆಕಾಳು ತುಂಬಿದ್ದೆ ರೀ. ಎಷ್ಟು ಐಟಮ್ ಆಯ್ತು? ಒಂದು, ಎರಡು, ಮೂರು, ನಾಲ್ಕು ಮತ್ತು ಹಾಂ ಕಾಳು ಐದು ಐಟಮ್ ಆಯ್ತು. lakshmi ಉಡಿಗೆ ಬಾಳೆಹಣ್ಣು, ಎಲೆ, ಲಿಂಬೆಹಣ್ಣು ಮತ್ತು ಒಟ್ಟಾರೆ ಸೇರಿ ಐದು ಥರದ ಪದಾರ್ಥ ಇಟ್ರೆ ಶ್ರೇಷ್ಠ ನೋಡ್ರಿ. ಇದು ಅಷ್ಟ ಅಲ್ದ ಐದು ಥರದ ಹಣ್ಣು lakshmi ದೇವಿಗೆ ಏರಿಸ್ಬೇಕಂತ ಹೇಳ್ತಾರೆ. ಪ್ರತಿ ವಾರನೂ ನಮ್ಮ ಶ್ರಾವಣದ ಶುಕ್ರಗೌರಿಗೆ ವಿಶೇಷವಾದ ಸಂಭಾವನೆ ಕೊಡ್ತಿರ್ಬೇಕು. ಹಂಗೆ ನಮ್ಮ ಭಕ್ತಿಪೂರ್ವಕವಾಗಿ ನಾವು ಪೂಜೆ ಮಾಡ್ಬೇಕು.
ನಮ್ಮ ಮನೆಗೆ ನೋಡ್ರಿ ಪುಟಾಣಿ ಗೌರಿ ಪುಟಾಣಿ ಗೌರಿನೇ ಬಂದ್ಬಿಟ್ಟಿದ್ಲ ಶುಕ್ರಗೌರಿ ವ್ರತಕ್ಕೆ. ನಾವೆಲ್ಲರೂ ಮನೆಯಿಂದ ದೂರ ಇರೋದ್ರಿಂದ ಇಲ್ಲಿ ಫ್ರೆಂಡ್ಸನ್ನು ನಾವು ಫ್ಯಾಮ್ಲಿ ಆಗ್ಬಿಡ್ತೀವಿ ರೀ. ಒಬ್ಬೊಬ್ಬರ ಮನೆಯೊಳಗೆ ಒಂದೊಂದು ಹಬ್ಬ ಆಚರಣೆ ಮಾಡ್ತೀವಿ. ಇವ್ರು ನೋಡ್ರಿ ತಮ್ಮ ಮನೆಯೊಳಗೂ lakshmi ಪೂಜೆ ಮಾಡಿ ಎಲ್ಲ ಪೂಜೆ ಮಾಡಿಕೊಂಡು ನಮ್ಮ ಮನೆ ಮತ್ತು ಅದ ಪ್ರೀತಿಯಲ್ಲೇನ್ರಿ ಇವರು ನಮ್ಮ ನೇಬರ್ಹುಡ್ನೊಳಗಿರೋರು ಆಂಟಿ. ಈ ಸರಿ ನಮ್ಮನೆಗೆ ಸ್ಪೆಷಲ್ ಗೆಸ್ಟ್ ಅಂತಂದ್ರೆ ಇಬ್ಬರು ದೊಡ್ಡೋರು ಆಂಟಿ ಅಂಕಲ್ ಬಂದಿದ್ರು. ಉಳಿದವರೆಲ್ಲರೂ ನನ್ನ ಫ್ರೆಂಡ್ಸನೇ. ಇಲ್ಲಿ ಎಲ್ಲರೂ ಸೇರಿ ನಾವು ಒಬ್ರಿಗೊಬ್ರು ಹಬ್ಬ ಮಾಡೋದು ಖುಷಿ ಅನ್ನಿಸ್ತದ. ಈ ಶ್ರಾ ಈ ಸರಿ ಶ್ರಾವಣ ಲಕ್ಷ್ಮಿಯ ಪೂಜೆ ಅಲಂಕಾರ ಹೆಂಗಿತ್ತು ನೋಡೋಣ ಬನ್ನಿರಿ. ನಾನು ಬೆಳಗ್ಗೆ ಎದ್ಮೇಲೆ ಪೂಜೆ ಮಾಡಿ ಶ್ರಾವಣ ಶುಕ್ರಗೌರಿ ವ್ರತನ ಪುಸ್ತಕನೂ ಓದ್ತೀನಿ. ಅದಾದಮೇಲೆ ಈ ಆ ತಾಯಿಗೆ ಎಡೆ ಹಿಡಿದು ಕಾಯಿ ಒಡೆದು ಆರತಿ ಮಾಡಿದ್ವಿ. ಈ ಸರಿ lakshmi ಪೂಜೆಗೆ ಕಾಯಿ ಒಡೆದ್ರೆ ಅದ್ರೊಳಗೆ ಲಿಂಗು ಬಂದಿತ್ತ ಅಂತ ಹೂ ಬಂದಿತ್ತಂತ ಒಬ್ರು ಹೇಳ್ತಾರೆ ನೋಡ್ರಿ, ಆ ಥರ ಹೂ ಬಂದಿತ್ತ. ಸೊ ನನ್ನ lakshmi ತಾಯಿ lakshmi ಪೂಜೆ ಸಂತೃಪ್ತ ಆಗ್ಯದ ಅಂಥೇಳಿ ನಮಗೆ ಭಾಳ ಖುಷಿ ಆಯ್ತ. ನಮ್ಮನೆ ಪುಟಾಣಿ ಲಕ್ಷ್ಮಿಯಿಂದ ಶ್ರಾವಣ ಶುಕ್ರಗೌರಿ ವ್ರತದ ಶುಭಾಶಯಗಳು. ಇನ್ನೊಬ್ರು ಸ್ಪೆಷಲ್ ಗೆಸ್ಟ್ ಅಂತ ಹೇಳಿದ್ನಲ್ಲ, ಇವರೇ ಅಂಕಲ್ ಆಂಟಿ. ನಾವು ಹೋದ ಶುಕ್ರವಾರ ಅಂದರೆ ವರಮಹಾಲಕ್ಷ್ಮಿಗೆ ಅವ್ರ ಮನೆಗೆ ನಾವು ಅರ್ಶಿನ ಕುಂಕುಮಕ್ಕೆ ಹೋಗಿದ್ವಿ. ಆ ವ್ಲಾಗಲ್ಲಿ ಅಂಕಲ್ ಆಂಟಿನ ಪರಿಚಯ ಮಾಡಿಸಿದ್ದೀನಿ. ಅಂಕಲ್ ಎಷ್ಟು ಚೆನ್ನಾಗಿ ಹಾಡು ಹಾಡ್ತಾರಂದರೆ ನೋಡ್ರಿ, ನೀವೇ ಕೇಳ್ರಿ.
ಅಕ್ಕ ಅಕ್ಕ ಬಂದ್ಮೇಲೆ ಸ್ವಲ್ಪ ಜಲಸ್.
बोलो विघ्नेश्वर महाराज की जय. बोलो भाग्यलक्ष्मी देवी की जय. वरमहालक्ष्मी देवी की जय. ಹರ ಹರ ಮಹಾದೇವ್. ಗಣೇಶ ನಿನ್ನ ಮಹಿಮೆ ಅಪಾರ, ಗಣೇಶ ನಿನ್ನ ಶಕ್ತಿ ಅಪಾರ, ಭಕ್ತವತ್ಸಲ ಕರುಣಾ ಸಾಗರ, ರಕ್ಷಿಸು ರಕ್ಷಿಸು ವಿಘ್ನೇಶ್ವರ.
ನೋಡ್ತಾಳೆ ನಾನೇನಾ ಇಲ್ವಾ ಅಂತ.
ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು. ಅಂಧಕಾರವನ್ನು ಸೂರ್ಯ ನಾಶ ಮಾಡುವಂತೆ ನೀ ವಿಘ್ನಗಳನ್ನು ನಾಶ ಮಾಡು, ನೀನು ನಮ್ಮ ಚಿಂತೆಯ. ಕಷ್ಟಗಳನ್ನು ನುಂಗಿ ಬೇಗ ಸುಖದ ದಾರಿ ತೋರಿಸು. ಆ ಜಯ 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 ಕಷ್ಟಗಳನ್ನು ನುಂಗಿ ಬೇಗ ಸುಖದ ದಾರಿ ತೋರಿಸು, ನೋವ ನೀಗಿ ಬಾಳಿನಲ್ಲಿ ನೆಮ್ಮದಿಯ ಕರುಣಿಸು. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು.
ಮೊದಲ ಪ್ರಥಮ ಪೂಜೆ ಗಣೇಶನಿಗೆ ಸಲ್ಲಬೇಕು. ಹಾಗಾಗಿ ನಾವು ಗಣೇಶನ ಹಾಡು ಹೇಳ್ಕೊಂಡು ಗಣೇಶನ ಪ್ರಾರ್ಥನೆ ಆದಮೇಲೆ ನಮ್ಮ lakshmi ದೇವಿಗೆ ಹಾಡು ಹೇಳ್ಕೊಂಡು lakshmi ದೇವನ ಆರಾಧಿಸಿದ್ವಿ.
ಬಾರಮ್ಮ ಅಮ್ಮಮ್ಮನಿ ಸೌಭಾಗ್ಯದ lakshmi ಬಾರಮ್ಮ. ಹೆಜ್ಜೆಯಲೇಳೊಂದೆಜ್ಜೆಯನ್ನಿಟ್ಟು ಹೆಜ್ಜೆಯ ಕಾಲಿನ ನಾದವ ತೋರುತ ಸಜ್ಜಲ ಸಾಗೋ ಪೂಜೆಯ ವೇಳೆಗೆ ಮಜ್ಜಿಗೆಯೊಡಕಿನ ಬೆಣ್ಣೆಯ ಭಾಗ್ಯ lakshmi ಬಾರಮ್ಮ. ಪವಿತ್ರ ತಾರಕ ನಾಮ ಪರಂಜ್ಯೋತಿ ಶ್ರೀ ಶಿರಡಿ ಪುರೀಶ, ಪರಂಜ್ಯೋತಿ ಶ್ರೀ ಶಿರಡಿ ಪುರೀಶ, ಅಖಂಡ ಜ್ಯೋತಿ ಮುಕ್ತಿ ಪ್ರದಾತ, ಜೀವನ ಜ್ಯೋತಿ ಶ್ರೀ ಸತ್ಯಸಾಯಿ ಜ್ಞಾನ ಪ್ರಕಾಶ, ಸದ್ಗುರುದೇವ ಸದ್ಗುರುದೇವ. ನಿನ್ನ ಚರಣದಾಸರು ಮಾತೆ ದೇವಿ ವಿದ್ಯಾದೇವಿ ವೀಣಾಪಾಣಿಯೇ, ಶೃಂಗೇರಿ ಶಾರದಾಂಬೆ ವಾಗ್ದೇವಿಯೇ, ಮಾತೆ ದೇವಿ ವಿದ್ಯಾದೇವಿ ವೀಣಾಪಾಣಿಯೇ. ಭಕ್ತಿಯಿಂದ ಶ್ರದ್ಧೆಯಿಂದ ನಿಷ್ಠೆಯಿಂದಲೇ ನಿತ್ಯ ಪೂಜೆ ಅರ್ಪಿತೆವು ಭಜನೆಯಿಂದಲೇ. ಭಕ್ತಿಯಿಂದ ಶ್ರದ್ಧೆಯಿಂದ ನಿಷ್ಠೆಯಿಂದಲೇ ನಿತ್ಯ ಪೂಜೆ ಅರ್ಪಿತೆವು ಭಜನೆಯಿಂದಲೇ. ಬೆಳಕ ತೋರೆ ದಯಾ ತೋರೆ ವಿಶ್ವ ಕಲ್ಯಾಣಿಯೇ, ಬೆಳಕ ತೋರೆ ದಯಾ ತೋರೆ ವಿಶ್ವ ಕಲ್ಯಾಣಿಯೇ, ಮಾತೆ ದೇವಿ ವಿದ್ಯಾದೇವಿ ವೀಣಾಪಾಣಿಯೇ, ಶೃಂಗೇರಿ ಶಾರದಾಂಬೆ ವಾಗ್ದೇವಿಯೇ, ಮಾತೆ ದೇವಿ ವಿದ್ಯಾದೇವಿ ಪಾಹಿಯೇ. ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನಮಗೆ ಸಾಲದಮ್ಮ. ಬಾರಮ್ಮ ನಮ್ಮ ದೇವಿ ಬಾರಮ್ಮ, ಸಿರಿ ಗೌರಿ ವರ ಸಿರಿ ಗೌರಿ ಮಂಗಳ ಗೌರಿ ಬಾರಮ್ಮ. ಭಾದ್ರಪದ ಮಾಸದ ಪೂಜಿಸಲ್ಪಡುವ ವರಮಹಾಲಕ್ಷ್ಮಿ ಬಾರಮ್ಮ. ಭಾದ್ರಪದ ಮಾಸದ ಪೂಜಿಸಲ್ಪಡುವ ಸ್ವರ್ಣ ಗೌರಿ ಬಾರಮ್ಮ. ಅಮ್ಮ ಬಾರಮ್ಮ ನಮ್ಮ ತಾಯಿ ಬಾರಮ್ಮ, ಅಮ್ಮ ಬಾರಮ್ಮ ನಮ್ಮ ದೇವಿ ಬಾರಮ್ಮ. ನವರಾತ್ರಿ ದೇವಿ ಮೂಲ ಸರಸ್ವತಿ ಅಷ್ಟಮಿ ದುರ್ಗಿ ಬಾರಮ್ಮ. ದಶಮಿಯ ದಿನದೊಳ್ ಪೂಜೆಯಂಗೈವ ವಿಜಯ lakshmi ಬಾರಮ್ಮ. ಅಮ್ಮ ಬಾರಮ್ಮ ನಮ್ಮ ತಾಯಿಯ ಬಾರಮ್ಮ, ಅಮ್ಮ ಬಾರಮ್ಮ ನಮ್ಮ ದೇವಿ ಬಾರಮ್ಮ. ಕಾಮಾಕ್ಷಿ ದೇವಿ ಮೀನಾಕ್ಷಿ ದೇವಿ ಇಂದ್ರಾಕ್ಷಿ ದೇವಿಯ ಬಾರಮ್ಮ. ಮೈಸೂರ್ಪುರದೊಳ್ ನೆಲೆಯಾಗಿರುವ ಚಾಮುಂಡಿ ದೇವಿಯ ಬಾರಮ್ಮ. ಅಮ್ಮ ಬಾರಮ್ಮ ನಮ್ಮ ತಾಯಿ ಬಾರಮ್ಮ, ಅಮ್ಮ ಬಾರಮ್ಮ ನಮ್ಮ ದೇವಿ ಬಾರಮ್ಮ, ಅಮ್ಮ ಬಾರಮ್ಮ ನಮ್ಮ ತಾಯಿ ಬಾರಮ್ಮ, ಅಮ್ಮ ಬಾರಮ್ಮ ನಮ್ಮ ದೇವಿ ಬಾರಮ್ಮ.
ನಮ್ಮೆಲ್ಲರ ಹಾಡು ಒತ್ತು ಕೊಟ್ಟು ಹೇಳಬೇಕಂದ್ರೆ ಅಂಕಲ್ ಹಾಡಿದ ಭಕ್ತಿಪೂರ್ವಕವಾದ ಭಜನೆ ಎಲ್ಲ ನಮ್ಮ ಲಕ್ಷ್ಮಿಗೆ ಈ ಸರಿ ಸಂತೃಪ್ತವಾದ ಪೂಜೆ ಸಲ್ಲಿಸಿದಿವ್ರಿ. ಮಹಾಮಂಗಳಾರತಿ ಆದಮೇಲೆ ಬಂದ ಫ್ರೆಂಡ್ಸ್ ಎಲ್ಲಾನು ಒಬ್ಬೊಬ್ಬರೇ ಆರತಿ ಮಾಡಿ ಆಶೀರ್ವಾದ. ಇವರು ತುಮಕೂರಿನವರು, ಇವ್ರು ಬಂದ್ಬಿಟ್ರು ನಮ್ಮದು ಧಾರವಾಡನವರು.
ತಗೊಂಡ್ರು. ಎಲ್ಲ ಹುಡ್ತಾ ಇರ್ತವೆ ಹೋಗಿ ಬರುವಾಗ.
ಅಲ್ಲೇ ಸುತ್ತಮುತ್ತ ಡಿಸ್ಟಿಕ್ ಇರೋ ಕರ್ನಾಟಕದವರೇ ಎಲ್ಲ ಫ್ರೆಂಡ್ಸ್ ಇವರು. ಇವರು ನಮ್ಮ ಬೆಂಗಳೂರು ಫ್ರೆಂಡು, ಇವರು ಶಿವಮೊಗ್ಗ ಫ್ರೆಂಡು, ಮತ್ತು ಇವ್ರು ಬಂದ್ಬಿಟ್ಟು ಬಾಂಬೆ ಮತ್ತು ಬಾಗಲಕೋಟವರು. ಎಲ್ಲಾರ್ದು ಲಕ್ಷ್ಮಿಗೆ ಆರತಿ ಆದಮೇಲೆ ನಾನು ನಮ್ಮ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಕೊಡಬೇಕಂತ ಅವ್ರಿಗೆಲ್ಲರಿಗೂ ಕೆಳಗೆ ಕೂಡಿಸಿದೆ ರೀ. ಒಬ್ಬೊಬ್ರಿಗೆ ಹೂ ಕೊಟ್ಟು ಅರಿಶಿನ ಕುಂಕುಮ ಕೊಟ್ಟು ಉಡಿ ತುಂಬಿದೆ ರೀ. ಈ ಬಂದಂಥ ಅರ್ಶಿನ ಕುಂಕುಮ ಕರೆದಂಥ ಲಕ್ಷ್ಮಿಯರ lakshmi ರೂಪೊಳಗನೆ ಬಂದಿರ್ತಾರ ನಮ್ಮ ಮನೆಗೆ, ನಮ್ಗೆ ಆಶೀರ್ವಾದ ಮಾಡಕ್ಕಂತ ಹೇಳ್ತಾರೆ ರೀ. ಈ ಫ್ರೆಂಡನ್ನು ಲಾಸ್ಟ್ ಟೈಮ್ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅವ್ರ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋಗಿದ್ದೆ. ಲಾಸ್ಟ್ ವ್ಲಾಗಲ್ಲಿ ನಿಮ್ಗೆ ಪರಿಚಯ ಮಾಡಿಸಿದ್ದೆ. ಅವರು ವರ್ಕ್ ಹೋಗಿದ್ರು, ಸೊ ವರ್ಕಿಂಗ್ ಹೋಗಿ ಬರೋಷ್ಟಿಗೆ ಲೇಟ್ ಆಯಿತು ಒಂದು ಸ್ವಲ್ಪ, ಅವರು ಸ್ವಲ್ಪ ಲೇಟಾಗಿ ಬಂದರು. ಎಲ್ರಿಗೂ ಅರ್ಶಿನ ಕುಂಕುಮ ಕೊಟ್ಟಾದ್ಮೇಲೆ ನಮ್ಮ ಎಲ್ಲ ಮುತ್ತೈದರಿಂದ ಆಶೀರ್ವಾದ ಪಡೆದುಕೊಂಡೆ ರೀ.
ಪೂಜೆ ಮುಗಿಸಿ ಉಡಿ ತುಂಬಿ ಅದಾದಮೇಲೆ ಎಲ್ಲರೂ ಊಟ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಈ ಶ್ರಾವಣ ಮಾಸದ ಶುಕ್ರಗೌರಿಗೆ ನಮ್ಮ ಹಬ್ಬದೂಟ ಏನಿತ್ತು ಅಂದ್ರೆ ಹೋಳ್ಗೆ, ಕಟ್ಟಿನ ಸಾರು, ಚಪಾತಿ, ಬದ್ನಿಕಾಯಿ ಪಲ್ಯ, ಕಾಳು ಪಲ್ಯ, ಕೋಸಂಬರಿ, ಬಜ್ಜಿ ಮತ್ತು ಹಪ್ಪಳ ಮಾಡಿದ್ದೆ ನಾನು.
ಯಾರಿಗೂ ಹೋಳ್ಗೆ ಅಂದ್ರೆ ಇಷ್ಟ ಇಲ್ಲ ರೀ. ಹೋಳ್ಗೆ ಅಂದ್ರೆ ಎಲ್ಲರಿಗೂ ಇಷ್ಟ. ಹೋಳ್ಗೆ ಜೊತೆ ಆ ಕಟ್ಟಿನ ಸಾರು ಕಾಂಬಿನೇಷನ್ ಅಂತೂ ಭಾರಿ ಟೇಸ್ಟ್ ಆಗಿರ್ತದೆ. ಮತ್ತು ಭಜ್ಜಿ, ಸೊ ಎಲ್ಲಾರ್ಗು ಇಷ್ಟ ಆಯ್ತು ನಮ್ಮ ಸೈಡ್ ಊಟ.
ನಮ್ಮ ಹಬ್ಬ ಹರಿದಿನಗಳು ಬರೋದೇ ಒಬ್ರಿಗೊಬ್ರು ನಾವು ಪರಸ್ಪರ ಪ್ರೀತಿ ಹಂಚೋದು, ಪರಸ್ಪರ ವಿಶೇಷವಾಗಿ ಹಬ್ಬಗಳನ್ನು ಆಚರಿಸೋದು.
ಹೀಗೆಲ್ಲ ನಾವು ಎಲ್ಲೇ ಇದ್ರೂ ಪೂಜಾ ಪಾಠ ಮಾಡೋದ್ರಿಂದ ನಮ್ಮ ಮಕ್ಳಿಗೂ ನಾವು ನಮ್ಮ ಹಬ್ಬಗಳನ್ನು ತಿಳಿ ಹೇಳ್ಬೋದು.
ನೀವು ಎಲ್ಲೇ ಇರಿ, ನಮ್ಮ ಸಂಸ್ಕೃತಿಯನ್ನು ಮರೆಯದಿರಿ.
ಇನ್ನೊಂದ್ಸಲ.
ಎಲ್ಲರಿಗೂ ಹೃದಯಪೂರ್ವಕವಾಗಿ ಶುಭಾಶಯ ಕೋರ್ತಾ ಆ ಶ್ರಾವಣ lakshmi ಸಕಲ ಆರೋಗ್ಯ, ಸಂಪತ್ತು, ಐಶ್ವರ್ಯ ಮತ್ತು ಸಕಲ ಸಂತೃಪ್ತಿಯನ್ನು ಕೊಟ್ಟು ಕಾಪಾಡಲಿ. ಎಲ್ರಿಗೂ ಅನುಗ್ರಹಪೂರ್ವಕವಾಗಿ ಶಾಶ್ವತವಾಗಿ lakshmi ನಮ್ಮೆಲ್ಲರ ಮನೆಯಲ್ಲಿನೂ ಸದಾ ಹೀಗೆ ಇರಲಿ ಅಂತ ಹಾರೈಸೋಣ.
ಆ lakshmi ದೇವಿಯು.
ಮಾರನೇ ದಿನ ಬೆಳಿಗ್ಗೆ ನಾನು ಲಕ್ಷ್ಮಿಗೆ ಎಡೆ ಹಿಡಿದು ನನ್ನ ಮಗಳಿಗೆ ಲಕ್ಷ್ಮಿನ ಉಡಿ ತುಂಬಿದೆ ರೀ. ಎಷ್ಟು ಬೆಳಗ್ಗೆ ಜಲ್ದಿ ಆಗ್ತೈತಿ ಅಷ್ಟು ಬೆಳಗ್ಗೆ ಎದ್ದು ಮುಂಜಾನೆ ಪೂಜೆ ಮಾಡ್ಬೇಕಂತ ಹೇಳ್ತಾರೆ. ಮಾರನೇ ದಿವಸ ಮುಂಜಾನೆ ನನ್ನ ಪುಟಾಣಿ lakshmi ಎದ್ದ ಮೇಲೆ ನಾನು ಜಲ್ದಿ ಪೂಜೆ ಮಾಡಿ ನನ್ನ ಪುಟಾಣಿ ಲಕ್ಷ್ಮಿಗೆ ಉಡಿ ತುಂಬಿದೆ ರೀ.
ಉಡಿ ತುಂಬಿದ ಮೇಲೆ ನಾನು lakshmi ಮಡಿಲಕ್ಕಿನೂ ಇಟ್ಟಿರ್ತೀನಿ. ಮಡಿಲಕ್ಕಿನೂ ನನ್ನ ಮಗಳಿಗೆ ನಾನು ಕೊಡ್ತೀನಿ. ಮನೆ ಹೆಣ್ಮಕ್ಳಿಗೆ ಮಡಿಲಕ್ಕಿ ಕೊಡಬೇಕು ಅಂತ ಹೇಳ್ತಾರೆ. ನನ್ನ ಮಗಳಿಗೆ ನಾನು ಮಡಿಲಕ್ಕಿನೂ ತುಂಬಿದೆ ರೀ. ಮಡಲಕ್ಕಿ ಒಳಗೆ ಹೊಸ ಬಟ್ಟೆ, ಅರಿಶಿನ, ಕುಂಕುಮ ಮತ್ತು ಬಳಿ, ಬೆಲ್ಲ, ಕೊಬ್ಬರಿ ಎಲ್ಲ ಇಟ್ಟಿರ್ತದೆ. ಮಹಾಲಕ್ಷ್ಮೀ ನಮೋಸ್ತುತೆ ಅಂಥೇಳಿ ಎಲ್ಲರೂ ನಮ್ಮ lakshmi ತಾಯಿಗೆ ನಮಸ್ಕರಿಸಿ ನಾವು ಆಶೀರ್ವಾದ ತೊಗೊಂಡೇವ್ರಿ. ನನ್ನ ಶ್ರಾವಣ ಶುಕ್ರಗೌರಿ ವ್ರತ ನಿಮ್ಮೆಲ್ಲರ ಜೊತೆ ಹಂಚ್ಕೊಂಡಿದ್ದೀನಿ. ನಿಮ್ಗೆಲ್ರಿಗೂ ನನ್ನ ವ್ಲಾಗ್ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ನಿಮಗೆ ಏನೆಲ್ಲ ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ಗೆ subscribe ಮಾಡಿ, ಈ kannadatiಗೆ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವ್ಲಾಗ್ನೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.